ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಜ್ಯೋತಿ ಬಸವರಾಜ್. ಇದು ಭಾನುವಾರದ ವ್ಲಾಗ್ ಆಗಿದೆ. ಬೆಳಗ್ಗೆ ಸಮಯ ಏಳು ಗಂಟೆ. ಮಂಜು ಕವಿದ ವಾತಾವರಣ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಚಳಿ ಕೂಡ ಇದೆ. ನಾನು ಏಳು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಸಮಯ ಸಿಗೋದು ಕೂಡ ಭಾನುವಾರನೇ, ಹಾಗಾಗಿ ಭಾನುವಾರದ ವ್ಲಾಗ್ ಆಗಿದೆ. ನಮ್ಮ ಮನೆಯವರು ನಮ್ಮ ಮನೆಯದೇ ಗದ್ದೆ ಗದ್ದೆಗೆ ಹೋಗಿದ್ದರು. ಅಲ್ಲಿದು ಒಂದು ಚಿಕ್ಕದಾದ ವೀಡಿಯೋ ಮಾಡಿದರು. ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ಪೈರು ಕೂಡ ಬೆಳೆದಿದೆ. ಹಾಗೆ ನಾನು ಕೂಡ ನರ್ಸರಿ ಗಿಡಗಳು ನೋಡೋಣ ಅಂತ ಬೆಳಗ್ಗೆ ನೋಡ್ತಾ ಇದ್ದೀನಿ. ನೋಡೋಕ್ಕೆ ಕೂಡ ಅಷ್ಟು ಚೆನ್ನಾಗಿದೆ. ಚಿಗುರು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ ಆಯಿತು. ನಮ್ಮ ಮನೆಯವರು ಕೂಡ ಗದ್ದೆಯಿಂದ ಬಂದಿದ್ದಾರೆ. ನಾನು ಒಂದು ಲೋಟ ನೀರು ಕುಡಿದ್ಬಿಟ್ಟು ಟೀ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಒಂದು ಲೋಟ, ನನಗೊಂದು ಲೋಟ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಈ ವಾತಾವರಣದಲ್ಲಿ ಒಂದು ಲೋಟ ಟೀ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್? ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಸಡನ್ನಾಗಿ ಇದೆಲ್ಲ ಹೊರಟು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಹೌದು, ನಾನು ಮಕ್ಕಳು ಹಾಸನ ಹೋಗ್ತಾ ಇದ್ದೀವಿ. ಈ ವೆದರಿಗೆ ನನ್ನ ಮಗಂಗೆ ಶೀತ, ಸ್ವಲ್ಪ ಜ್ವರ ಥರ ಆಗಿತ್ತು. ಅದಕ್ಕೋಸ್ಕರ ಹಾಸನ ಹೋಗ್ತಾ ಇದ್ದೀವಿ. ಇದೇನು ಡಾಕ್ಟ್ರ್ ತೋರ್ಸೋಕ್ಕೆ ಸಂಡೇ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀರಾ ಅಂತ. ಹೌದು, ಸಂಡೇ ಸಿಗ್ತಾರೆ. ನಾವು ಯಾವತ್ತೂ ಹಾಸನಿಗೆ ತೋರಿಸೋದು. ನಾವು ತೋರಿಸೋ ಡಾಕ್ಟ್ರು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಸಿಗ್ತಾರೆ. ಸಂಡೇ ಆಗಿರೋದ್ರಿಂದ ಹಾಫ್ ಡೇ ಅಲ್ವಾ, ಹಾಗಾಗಿ ಬೆಳಗ್ಗೆನೇ ಬೇಗ ಹೊರಟ್ವಿ. ಬೆಳಗ್ಗೆ ಬೇಗ ಹೋದರೆ ಬೇಗ ತೋರಿಸ್ಕೊಂಡು ಬರ್ಬೋದು. ಸಂಡೇ ಆಗಿರೋದ್ರಿಂದ ಡಾಕ್ಟ್ರು ಮಧ್ಯಾಹ್ನ ಮಾತ್ರ ಮಧ್ಯಾಹ್ನ ಗಂಟ ಮಾತ್ರ ಸಿಗೋದು, ಮಧ್ಯಾಹ್ನ ಮೇಲೆ ಸಿಗೋಲ್ಲ, ಮಧ್ಯಾಹ್ನ ಮೇಲೆ ರಜಾ. ಹಾಗಾಗಿ ಬೇಗ ಹೋಗಿ ಬೇಗ ತೋರಿಸ್ಕೊಬರೋಣ ಅಂತ ಬೇಗ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಬರಲಿಲ್ಲ, ಒಬ್ಬರೇ ಸಾಕಲ್ವಾ ಅಂತ ಅಂದ್ಕೊಂಡು. ನಮ್ಮ ಮನೆಯವ್ರಿಗೂ ಕೆಲಸ ಇತ್ತು, ಹಾಗಾಗಿ ನೀನೇ ಹೋಗು, ನೀನೇ ಹೋಗಿ ತೋರಿಸ್ಕೊಂಡು ಬಾ ಅಂತ ಹೇಳಿದರು. ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತಾಯಿದ್ದೀನಿ. ಹಾಸನಲ್ಲಿ ಹೊಸ ಬಸ್ ಸ್ಟ್ಯಾಂಡಿಂದ ಇಳಿದು ಇಳಿದ್ಬಿಟ್ಟು ಅಲ್ಲಿಂದ ಆಟೋದಿಂದ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಕೂಡ ಆಗಿದೆ. ಮೋಸ್ಟ್ಲಿ ಡಾಕ್ಟ್ರು ಕೂಡ ಬಂದಿರ್ಬೋದು ಅಂತ ಅನಿಸುತ್ತೆ. ನೋಡಿ, ನನ್ನ ಮಗಳು ಬರೋದು ಬೇಡ, ಮನೇಲೇ ಇರು ಅಂತ ಹೇಳಿದ್ದಕ್ಕೆ ಅವಳೇ ಹೊರಟ್ಬಿಟ್ಟು ಅವಳೇ ರೆಡಿಯಾಗಿ ಬಂದಿದ್ದಾಳೆ. ಇನ್ನೇನು ನಾವು ಹೊರಟ್ರೆ ಅವಳು ಹೊರಟಿದ್ದಾಳೆ ಅಂತ ಸರಿ ಅಂದ್ಕೊಂಡು ನಾನು ಜೊತೇಲಿ ಕರ್ಕೊಂಡು ಬಂದೆ. ಸೊ ಇವಾಗ ನೋಡಿ, ಇದೇ ಸಹಾರಾ ಹೆಲ್ತ್ ಸೆಂಟ್ರ್ ಅಂತ. ಇಲ್ಲೇ ನನ್ನ ಮಕ್ಕಳನ್ನ ತೋರಿಸೋದು. ನನ್ನ ಮಕ್ಕಳು ತುಂಬ ಚಿಕ್ಕದ ಚಿಕ್ಕವರಿಂದಲೂ ನಾನು ಇಲ್ಲೇ ತೋರಿಸೋದು. ನೋಡಿ, ನಾನು ಹೇಳ್ದಂಗೆ ಡಾಕ್ಟ್ರು ಆಲ್ರೆಡಿ ಬಂದಿದ್ದಾರೆ. ಡೈಲಿ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ ಫ್ರೆಂಡ್ಸ್ ಈ ಹಾಸ್ಪಿಟಲ್. ಸೊ ಇವತ್ತು ಅಷ್ಟೇನು ರಶ್ ಇಲ್ಲ. ನಮ್ಮನೆಯವ್ರ ಫ್ರೆಂಡ್ಗೆ ಹೇಳಿದರು ಟೋಕನ್ ಎತ್ತಿಡೋಕ್ಕೆ ಅಂತ.
ಟೋಕನ್ ಎತ್ತಿಟ್ಟಿದ್ರು. ಟೋಕನ್ ನಂಬರ್ ಹದಿನೈದು ಸಿಕ್ಕಿತ್ತು. ನೋಡಿ ನೋಡಿ ಅವರೇ ಡಾಕ್ಟ್ರು. ನನ್ನ ಮಕ್ಳಿಗೆ ತುಂಬ ಚೆನ್ನಾಗಿ ಇಡಿಸಿದ್ದಾರೆ. ಅದಕ್ಕೆ ನಾನು ಯಾವತ್ತೂ ಕೂಡ ಇಲ್ಲೇ ತೋರಿಸೋದು. ಆಲ್ರೆಡಿ ತೋರಿಸ್ಕೊಂಡು ಬಂದಿದ್ದೀನಿ. ಅಲ್ಲೇ ಪಕ್ಕದಲ್ಲಿ ಮೆಡಿಕಲ್ಲು ಕೂಡ ಇದೆ ಅವ್ರದ್ದೇ. ನಾನು ಮೆಡಿಷನ್ ಎಲ್ಲನೂ ನಾನು ಇಲ್ಲೇ ತೊಗೊಳ್ಳೋದು, ಬೇರೆ ಕಡೆ ಎಲ್ಲೂ ತೊಗೊಳಕ್ಕೆ ಹೋಗಲ್ಲ. ಸೇಮ್ ಕಂಪ್ನಿ ಕೂಡ ಸಿಗುತ್ತೆ ಅಲ್ವಾ, ಹಾಗಾಗಿ ನಾನು ಇಲ್ಲೇ ತೊಗೊಳ್ತಾ ಇದ್ದೀನಿ. ತೊಗೊಂಬಿಟ್ಟು ಇವಾಗ ಹೊರಟ್ರೆ ನೋಡಿ, ಇದೇ ಬಿಲ್ಡಿಂಗಲ್ಲಿ ಬೇಬಿ ಫೋಟೋಶೂಟ್ ಕೂಡ ಇದೆ. ಬಟ್ ನಾನು ನೋಡಿಲ್ಲ ಇದುವರೆಗೂ. ಮಾಡಿಸ್ಬೇಕು ಅಂತಲೇ, ಬೆ ಮಕ್ಕಳದ್ದು ಬೇಬಿ ಶೂಟ್ ಮಕ್ಕಳು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಆಸೆ ಇದೆ. ನೋಡೋಣ ಯಾವಾಗ ಆಗುತ್ತೋ ಅವಾಗ ಮಾಡಿಸ್ತೀನಿ. ಸೊ ಇವಾಗ ತೋರ್ಸಾಗಿದೆ. ಮಕ್ಕಳಿಗೆ ಏನಾರ ಸ್ವಲ್ಪ ತಿನ್ನಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲೇ ಪಾಲ್ಗುಣಿ ರೆಸ್ಟೋರೆಂಟಿಗೆ ಬಂದಿದ್ದೀನಿ. ಡಾಕ್ಟ್ರು ಹೇಳಿದ್ದಾರೆ ವೈರಲ್ ಫೀವರ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ತಿನ್ನಲಿಕ್ಕೆ ಏನಾರ ಕೊಟ್ಬಿಟ್ಟು ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿ ಇವಾಗಲೇ ಅಂತ ಹೇಳಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಏನು ತಿಂತಾರೆ ಅಂತ ಕೇಳಿಬಿಟ್ಟು ಕೊಡಿಸ್ಬಿಟ್ಟು ತಿನ್ನಿಸ್ಬಿಟ್ಟು ಆನಂತರ ಟ್ಯಾಬ್ಲೆಟ್ ಕುಡಿಸೋಣ ಅಂತ ಅಂದ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಕೂತಿದ್ದಾರೆ ನೋಡಿ. ನನ್ನ ಮಗಳು ಮುಂಚೆನೇ ಬಂದು ಕೂತ್ಕೊಂಡ್ಬಿಟ್ಟಿದೆ ನೋಡಿ. ಮನೇಲಿರು ಅಂತಂದರೆ ಬಂದು ಕೂತ್ಕೊಂಡಿದೆ. ಸೊ ಮಕ್ಕಳಿಗೆ ಆಸೆ ಅಲ್ವಾ. ಏನು ಬೇಕು, ಏನು ತಿಂತೀರಾ ಅಂತ ಕೇಳಿದ್ದಕ್ಕೆ ನನ್ನ ಮಗನೂ ಮಗಳನ್ನ ಇಬ್ಬರೂ ಮಸಾಲೆ ದೋಸೆ ತಿಂತೀವಿ ಅಂತ ಅಂದರು. ಹಾಗಾಗಿ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೀನಿ. ಮಾಡಿಬಿಟ್ಟು ನೋಡಿ ಇವಾಗ ಬಂದಿದೆ ಮಸಾಲೆ ದೋಸೆ ತಿಂತಾ ಇದ್ದಾರೆ. ಸೊ ನಾನು ಅದನ್ನೇ ತೊಗೊಂಡೆ. ಇನ್ನು ಮನೆಗೆ ಹೋಗೋದ್ರೊಳಗಡೆ ಲೇಟ್ ಆಗುತ್ತೆ, ಇನ್ನು ಅಡುಗೆ ಕೂಡ ಆಗಬೇಕಲ್ವ, ಹಾಗಾಗಿ ನಾನು ಕೂಡ ಮಸಾಲೆ ದೋಸೆ ತೊಗೊಂಡೆ. ಈ ಮೂರು ಜನ ತಿಂತಾಯಿದ್ದೀವಿ ನೋಡಿ. ಹೊರಗಡೆ ವೆದರು ಕೂಡ ಚಳಿ ಥರ ಇದೆಯಲ್ಲ, ಹಾಗಾಗಿ ಕಾಫಿನೂ ಕೂಡ ಆರ್ಡ್ರ್ ಮಾಡಿದ್ದೀನಿ. ನನಗೆ ಚಳಿಗೆಲ್ಲ ಬಿಸಿ ಬಿಸಿ ಕಾಫಿ ಅಥವಾ ಟೀ ಏನಾದರೂ ಕುಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗಾಗಿ ಟೀ ಆರ್ಡ್ರ್ ಮಾಡಿದ್ದೀನಿ. ಮಕ್ಕಳಿಗೇನು ಬೇಡ, ನನಗೆ ಮಾತ್ರ ಬೇಕು ಅಂತ ಅಂದ್ಕೊಂಡು ಟೀ ಆರ್ಡ್ರ್ ಮಾಡಿದ್ದೀನಿ. ನೋಡೋಣ ಎಷ್ಟು ಬಿಲ್ಲಾಯಿತು ಅಂತ. ನೋಡಿ, ಇನ್ನೂರ ನಲವತ್ತಾರು ರೂಪಾಯಿ ಆಗಿದೆ. ಸೊ ಸೊ ಬಿ ಬಿಲ್ಲೆಲ್ಲ ಪೇ ಮಾಡಾದಮೇಲೆ ಬೇಗ ಹೊರಡಬೇಕು. ಬಸ್ಸು ಕೂಡ ಸಿಗಲ್ಲ ನಮ್ಮೂರಿಗೆ. ಸಂಡೇ ಆಗೋದ್ರ ಸಂಡೇ ಇರೋದ್ರಿಂದ ಬಸ್ಸು ಕೂಡ ಲೇಟ್ ಆಗುತ್ತೆ. ಮತ್ತು ಮನೆಗೆ ಬೇಗ ಹೋಗಬೇಕಲ್ಲ, ಅದಕ್ಕೆ ಬೇಗ ಹೋಗೋಣ ಅಂತ ಬೇಗ ಮುಗಿಸ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಇವಾಗ ಫಸ್ಟು ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು, ಅಲ್ಲಿಂದ ತಾನೇ ಬಸ್ ಸಿಗೋದು. ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಬಸ್ ಸ್ಟ್ಯಾಂಡಿಗೆ. ಒಂದು ಗಂಟೆ ಒಳಗೆ ಸ್ಟ್ಯಾಂಡ್ ರೀಚ್ ಆಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬೇಗ ಹೋದರೆ ಮನೇಲೂ ಕೂಡ ಬೇಗ ಕೆಲಸಗಳನ್ನ ಮುಗಿಸ್ಬೋದು. ಸಂಡೇ ಆಗೋ ಆಗಿರೋದ್ರಿಂದ.
ಟೈಮು ಕೂಡ ಸಿಗಲ್ಲ. ರಜೆ ಮಾಡಿದ್ದೀನಿ, ಬಟ್ ನನಗೆ ಟೈಮೇ ಇಲ್ಲ ಫ್ರೆಂಡ್ಸ್. ಇವತ್ತು ರೆಸ್ಟ್ ಮಾಡೋಣ ಅಂದ್ರೂ ಟೈಮ್ ಇಲ್ಲ. ಸಂಡೇ ಫುಲ್ಲು ಬ್ಯುಸಿ ಆಗಿಬಿಡ್ತೀನಿ. ನೆಕ್ಸ್ಟ್ ಡೇ ಬಂದರೆ ಸೋಮವಾರ ಡ್ಯೂಟಿಗೆ ಹೋಗಬೇಕು. ಮಾಮೂಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ನಾನು ಡ್ಯೂಟಿಗೆ ಹೋಗಬೇಕು. ಸೊ ಟೈಮೇ ಸಿಗಲ್ಲ ಫ್ರೆಂಡ್ಸ್. ಸೊ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನೋಡೋಣ ಬಸ್ ಸಿಗುತ್ತಾ ಇಲ್ವೋ ಅಂತ ಅಂದ್ಕೊಂಡು. ನೋಡಿ, ನನ್ನ ಮಗ ಆ ಕಡೆ ಆಗ ಹೋಗ್ತಾ ಇದ್ದಾನೆ. ಮೊದಲೇ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿಂದ ಬಳಸ್ಕೊ ಬರ್ತಾ ಇದ್ದಾನೆ. ನೋಡೋಣ ಇವಾಗ ಬಸ್ಸಿಗೆ ಇದೆಯಾ ಇಲ್ವಾ ಅಂತ ನೋಡ್ತೀನಿ. ಬೇಗ ಹೋದರೆ ಮನೆಗೆ ಬೇಗ ಮನೇಲಿ ಅಡುಗೆ ಕೂಡ ಮಾಡ್ಕೋಬೋದು. ಸ್ವಲ್ಪ ಒಂದು ಅರ್ಧ ಗಂಟೆ ಸಿಕ್ಕಿದರೆ ರೆಸ್ಟ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದೀನಿ ಬಸ್ ಇದೆಯಾ ಇಲ್ವೋ ಅಂತ. ಎಲ್ಲ ಬೆಂಗಳೂರು ಬಸ್ಸೇ ನಿಂತಿದೆ. ಪ್ಲ್ಯಾಟ್ಫಾರ್ಮ್ ಎಷ್ಟನೇ ನಂಬರು ಅಂತಲೂ ನೋಡ್ಬೇಕು ಇವಾಗ. ಕೊಟ್ಟು ಮರ್ತೋಗ್ಬಿಟ್ಟಿದೆ. ಸ್ಟ್ಯಾಂಡಿಗೆ ಬರ್ದೇ ತುಂಬ ಟೈಮು ಕೂಡ ಆಗಿತ್ತು. ನೋಡಿ, ಮಕ್ಕಳು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಬಸ್ ಬರುತ್ತಾ ನೋಡ್ಕೊಳ್ಳಿ ಅಂತ ಕೇಳಿದೆ, ನೋಡ್ತಾ ಇದ್ದಾರೆ. ಟಿ ಸಿ ಕೇಳಿದ್ದೀನಿ, ಈಗ ಒಂದು ಗಂಟೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಟೈಮ್ ಒಂದಾಯಿತು. ನೋಡಬೇಕು ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ. ನಾನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ, ಪ್ಲ್ಯಾಟ್ಫಾರ್ಮ್ ನಂಬರ್ ಎಷ್ಟು ಅಂತ ನೋಡ್ಕೊಳ್ಳಿ, ನಮ್ಮೂರಿಗೆ ಬ ಬಸ್ಸು ಇದೇ ಪ್ಲ್ಯಾಟ್ಫಾರ್ಮಲ್ಲಿ ನಿಂತ್ಕೊಳ್ಳೋದು ಅಂತಲೂ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ತಿಳಿಸ್ಕೊಡ್ಬೇಕಲ್ವ ನಾವು. ತ್ರೀ ಎ ಆ ಪ್ಲ್ಯಾಟ್ಫಾರ್ಮಲ್ಲಿ ನಿಂತ್ಕೊಂಡ್ರೆ ಸಾಕು, ಇಲ್ಲಿ ನಮ್ಮೂರಿಗೆ ಹೋಗೋಂಥ ಬಸ್ ಸಿಗುತ್ತೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳು ತಿಳ್ಕೊಬೇಕು, ಇನ್ನು ಬೆಳೀತಾ ಬೆಳೀತಾ ಮಕ್ಕಳಿಗೆಲ್ಲನೂ ತಿಳಿಸ್ಕೊಡ್ಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಕಲ್ತ್ಕೊಂಡ್ರೆ ನಮಗೂ ಕೂಡ ಒಳ್ಳೆಯದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಟೈಮ್ ಆಯಿತು, ಇನ್ನೂ ಬಸ್ ಬಂದಿಲ್ಲ, ವೆಯ್ಟ್ ಮಾಡ್ತಾನೇ ಇದ್ದೀವಿ. ಮಕ್ಕಳು ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದರು, ಹಾಗೆ ಹೋಗಿ ಸ್ನ್ಯಾಕ್ಸ್ ಕೂಡ ತೆಗೆದುಕೊಟ್ಟೆ. ಬಸ್ಸಲ್ಲಿ ತಿನ್ಲಿಕ್ಕೆ ಬೇಕಮ್ಮ ಅಂತ ಅಂದರು, ಹಾಗಾಗಿ ಸ್ನ್ಯಾಕ್ಸು ತೆಗೆದುಕೊಟ್ಟಿದ್ದೀನಿ. ಇನ್ನು ಮತ್ತೆ ಬಸ್ ಇಳಿದ್ರೆ ಮತ್ತೆ ಅಲ್ಲೂ ಸಿಗಲ್ಲ ಅಂತ ಅಂದ್ಕೊಂಡು ನೋಡಿ ಹೋಗಿ ಬಂದು ಬಸ್ ನೋಡ್ತಾನೇ ಇದ್ದಾರೆ, ಬಂದಿಲ್ಲ ಬಂದಿಲ್ಲ. ಎಷ್ಟೊತ್ತು ಅಂತ ನಮಗೂ ಕೂಡ ಹಿಂಸೆ ಆಗುತ್ತೆ, ಎಷ್ಟೊತ್ತು ಅಂತ ಬಸ್ ವೆಯ್ಟ್ ಮಾಡೋದಂತ. ಕೊನೆಗೂ ಬಸ್ ಒಂದು ಬಂತು. ಅದರಲ್ಲಿ ಕೂತ್ಕೊಂಡು ಮಗನಿಗೆ ಟ್ಯಾಬ್ಲೆಟ್ಸ್ ಎಲ್ಲ ಕುಡಿಸ್ತಾ ಇದ್ದೀನಿ. ಸೊ ಡೈರೆಕ್ಟ್ ಬಸ್ಸಲ್ಲ, ಬಾಳಪೇಟೆಯಲ್ಲಿ ಇಳಿಬೇಕು, ಸಕಲೇಶ್ಪುರ ಬಸ್ಸು. ಹಾಗೆ ಬಾಳಪೇಟೆಯಲ್ಲಿ ಇಳಿದು ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಇದೀಗ ಕೊಡ್ಲಿಪೇಟೆ ಬಸ್ಸಿಗೆ ಹೋಗಬೇಕು ನಾವು, ಅಲ್ಲಿ ಕೆಂಚಮ್ಮನ ಹೊಸಕೋಟೆ. ಓಕೆ, ಈಗ ಮನೆಗೆ ರೀಚ್ ಆದ್ವಿ. ಹಾಗೆ ನಾವು ಆನ್ಲೈನಲ್ಲಿ ಗಣಪತಿ ಬೇಕು ಅಂತ ಚಿಕ್ಕ ಗಣಪತಿ ಕಾರಿಗೆಲ್ಲ ಇಡ್ತಾರೆ ನೋಡಿ, ಅದನ್ನ ಆರ್ಡ್ರ್ ಮಾಡಿದ್ವಿ. ಅದು ಬಂದಿತ್ತು. ಮಕ್ಕಳು ಓಪನ್ ಮಾಡಿ ಮಾ ಅಂತ ಹೇಳಿದ್ರು, ಹಾಗಾಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಆನಂತರ ಈ ವೆದರಿಗೆ, ವಿಂಟರ್ ಸೀಸನ್ನಿಗೆ ನನ್ನ ಮುಖ ಎಲ್ಲ ಪೂರ್ತಿ ಡ್ರೈ ಆಗಿಬಿಟ್ಟಿತ್ತು. ಹಾಗೆ ಸಿಂಪಲಾಗಿ ಒಂದು ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ನಾನು ಒಂದು ವೀಡಿಯೋ ಹಾಕಿದ್ದೆ, ಅದರಲ್ಲಿ ಬೈ ಮಾಡಿ ನೋಡ್ಬೋದು.
ಡ್ರೈನೆಸ್ ಎಲ್ಲ ಕಮ್ಮಿ ಆಗುತ್ತೆ. ನಾನು ಹೊರ್ಗಡೆ ಎಲ್ಲ ಬಸ್ಸಲ್ಲೆಲ್ಲ ಡೈಲಿ ತಿರುಗಾಡ್ತೀನಲ್ಲ, ಹಾಗಾಗಿ ನಾನೊಂದು ಸಿಂಪಲ್ಲಾಗಿ ಒಂದು ಹೋಮ್ ಹೋಮ್ ರೆಮಿಡಿ ರೆಡಿ ಮಾಡಿಕೊಂಡು ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ನೋಡೋದಾದರೆ ಹಾಗೆ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಟ್ರೈ ಮಾಡೋದಾದರೆ ನೋಡ್ಬೋದು. ನೋಡಿ ನೀವು ಕೂಡ ವೀಕ್ಲಿ ಒಂದು ಟೂ ತ್ರೀ ಡೇಸ್ ಯೂಸ್ ಮಾಡಿದ್ರೆ ರಿಸಲ್ಟ್ ಚೆನ್ನಾಗೇ ಬರುತ್ತೆ. ಹಾಗಾಗಿ ಫೇಸ್ ಪ್ಯಾಕ್ ನಾನು ಮಾಡ್ಕೊಳ್ತಾ ಇದ್ದೀನಿ. ನನಗೆ ನಾನು ತುಂಬ ಟೈಮಿಂದನೂ ಮಾಡ್ತಾಯಿದ್ದೀನಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಫೇಸ್ ಪ್ಯಾಕ್ ಬಂದ್ಬಿಟ್ಟು ಕಾಲೇಜ್ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಹಾಗೆ ಹೌಸ್ ವೈಫ್ ಅವರಾದರೂ ಯೂಸ್ ಮಾಡ್ಬೋದು. ಯಾರು ಬೇಕಾದರೂ ಕೂಡ ಇದು ಫೇಸ್ ಪ್ಯಾಕ್ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನು ಅದಕ್ಕೆ ಈ ವಿಡಿಯೋನೂ ಕೂಡ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಹಾಗೆ ವಿಡಿಯೋನೂ ಕೂಡ ಮಾ ಇದರಲ್ಲಿ ನಾನು ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಡ್ರೈನೆಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನೈಟಿಗೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಹಾಲು ಇಟ್ಟಿದ್ದೀನಿ, ಬಿಸಿನೀರು ಇಟ್ಟಿದ್ದೀನಿ. ನಮಗೆ ಯಾವತ್ತೂ ಬಿಸಿನೀರೇ ಆಗಬೇಕು. ನನ್ನ ಮಗಂಗೆ ಹಾಲು ಬೇಕು ಅಂದ, ಹಾಗಾಗಿ ನಾನು ಹಾಲು ಕುಡ್ ಹಾಲು ಕುಡಿದ್ಬಿಡ್ತೀನಿ. ನಾನು ಟೀ ಬೇಕು ಕಾಫಿ ಬೇಕು ಆ ಥರ ಏನಿಲ್ಲ, ಹಾಲು ತುಂಬಾ ಒಳ್ಳೆಯದಲ್ವ. ಹಾಗಾಗಿ ನನಗೂ ಮತ್ತು ನನ್ನ ಮಗಂಗೂ ಇಬ್ಬರಿಗೂ, ಮಗಳು ಬೇಡ ಅಂತ ಹೇಳಿದ್ಲು, ಹಾಗಾಗಿ ಇಬ್ಬರು ಹಾಲು ಕುಡಿಯೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಆನಂತರ ರೈಸಿಗೆ ಇಟ್ಬಿಡೋಣ ಅಂತ ರೈಸಿಗೂ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಬಂದ ತಕ್ಷಣ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಬೇಕು. ನಮ್ಮ ಮನೆಯವ್ರು ಇನ್ನೂ ಹೊರಗಡೆ ಹೋಗಿದ್ದವ್ರು ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರು ಇದ್ದರೆ ನನಗೆ ಹೆಲ್ಪ್ ಮಾಡ್ತಾರೆ. ನಾನು ಫಸ್ಟು ಎಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಬೇಗ ಮಾಡೋಣ ಅಂತ ಅಂದ್ಕೊಂಡು ಕುಕ್ಕರಲ್ಲಿ ರೈಸಿಗೆ ಇಟ್ಬಿಡ್ತಾಯಿದ್ದೀನಿ. ಹಾಗೆ ತರಕಾರಿ ಕೂಡ ಹಚ್ಚಿಟ್ಕೊಳ್ತಾ ಇದ್ದೀನಿ. ನೋಡಿ, ಬಳ್ಳಾರಿಕಾಯಿ ಇತ್ತು, ಬೇಳೆ ಸ್ವಲ್ಪ ಒಂದು ಆಲೂಗೆಡ್ಡೆ ಹಾಕಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಅಡುಗೆ ಮಾಡಿ ಮಾಡಿಬಿಟ್ಟು ನನ್ನ ಮಗನಿಗೂ ಊಟ ಕೊಟ್ಬಿಡೋಣ, ಊಟ ಮಾಡಿ ಟ್ಯಾಬ್ಲೆಟ್ ಕುಡಿಸ್ಬಿಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಹೊರ್ಗಡೆ ಹೋಗಿ ಬಂದರೂ ಸ್ವಲ್ಪ ಟಯರ್ಡ್ ಕೂಡ ಆಗಿರುತ್ತೆ, ಆದರೆ ನಾವು ಮಾಡೋಂಥ ಕೆಲಸ ನಾವು ಮಾಡಲೇಬೇಕಲ್ವ. ತರಕಾರಿ ಐಟಮ್ ಕೂಡ ಸ್ವ ಸ್ವಲ್ಪನೇ ಇತ್ತು, ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ಕಡೆ ನಾಳೆ ಸಂತೆ ಅಂದರೆ ಸೋಮವಾರ, ಹಾಗಾಗಿ ತರಕಾರಿ ಎಲ್ಲ ಸ್ವಲ್ಪನೇ ಇರೋದನ್ನ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಸಂತೆ ಆಗಿರೋದ್ರಿಂದ ನಾಳೆ ನಮ್ಮನೇಲಿ ನಮ್ಮನೇಲಿ ಹೋಗ್ಬಿಟ್ಟು ಸಾಮಾನೆಲ್ಲ ತೊಗೊಂಡು ಬರ್ತಾರೆ. ಹಾಗೆ ಇರೋದರಲ್ಲಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ.
ರೈಸ್ ಹೇಗೋ ಮಾಡ್ಕೋಬೋದು, ಸಾಂಬಾರದೇ ದೊಡ್ಡ ತಲೆ ಬಿಸಿ ಫ್ರೆಂಡ್ಸ್. ಹಾಗೆ ಇರೋ ಮಿಕ್ಕಿರೋದಲ್ಲೇ ತರಕಾರಿಲೇ ತರಕಾರಿಯನ್ನೇ ಹಾಕಿಬಿಟ್ಟು ಸ್ವಲ್ಪ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಹಾಗೆ ಬೇಗ ಬೇಗ ಮಾಡೋಣ ಅಂತಲೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ದಿನ ರಜೆ ಇದ್ದರೂ ಸ್ವಲ್ಪನೂ ಕೂಡ ಟೈಮ್ ಸಿಗೋಲ್ಲ ನನಗೆ ರೆಸ್ಟಿಗೆ. ದಿನವಿಡೀ ಕೆಲಸನೇ ಆಗಿಬಿಡುತ್ತೆ. ಹಿಂಗೆ ಮಧ್ಯದಲ್ಲಿ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಹಾಗೆ ಮಕ್ಕಳನ್ನೂ ನೋಡ್ಕೊಬೇಕಾಗುತ್ತೆ. ಈಗಿನ ವೆದರಿಗೆ ಎಲ್ಲ ಕಡೆ ಶೀತ, ಕೆಮ್ಮು, ಜ್ವರ ಕೂಡ ಆಗ್ತಾಯಿದೆ. ಹಾಗಾಗಿ ಮಕ್ಕಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಬಿಸಿನೀರು ಸಹ ಕುಡೀರಿ, ನೀವು ಕುಡೀರಿ, ಮಕ್ಕಳಿಗೂ ಬಿಸಿನೀರು ಕೊಡಿ. ನೀರು ಕುಡಿದಷ್ಟು ತುಂಬ ಹೆಲ್ತಿಗೆ ಒಳ್ಳೆಯದು. ಹಾಗೆ ಸಾಂಬಾರು ಕುಕ್ಕರಲ್ಲೇ ಇಟ್ಬಿಟ್ಟೆ, ಬೇಗ ಆಗುತ್ತೆ ಅಂದ್ಕೊಂಡು. ಹಾಗೆ ಮಕ್ಕಳಿಗಿಬ್ಬರಿಗೂ ಮೊಟ್ಟೆ ಬಾಯ್ಲ್ ಮಾಡಿಕೊಡೋಣ ಅಂತ ಅಂದ್ಕೊಂಡು ಮೊಟ್ಟೆ ಬಾಯ್ಲ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ನಮ್ಮ ನಮಗಂತೂ ಆಮ್ಲೆಟೇ ತುಂಬ ಇಷ್ಟ. ಹಾಗೆ ನಮಗೆ ಆಮ್ಲೆಟ್ ಮಾಡಿಕೊಡೋಣ, ಮಕ್ಕಳಿಗೆ ಬಾಯ್ಲ್ ಮಾಡಿಕೊಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ಸ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ. ವ್ಯೂಸ್ ಸ್ವಲ್ಪ ಕಮ್ಮಿನೇ ಬರ್ತಾಯಿದೆ. ಎಲ್ಲರೂ ವೀಡಿಯೋನ ನೋಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Okay, take care, bye bye. ಇವತ್ತಿನ ವೀಡಿಯೋ ಇಷ್ಟೇ. ನಾಳೆ ಇನ್ನೊಂದು ವೀಡಿಯೋಗೆ ವಿಡಿಯೋಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a sweet dreams. ಹಾಗೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.